ಮದುವೆಯ ನಂತರದ ರಹಸ್ಯ ಅಧ್ಯಾಯ ಎರಡು. ಮಹೇಶ್ ನಿಧಾನವಾಗಿ ಅನುಷಾಳ ಕಡೆಗೆ ನಡೆದಿದ್ದ. ಅವಳು ನಾಚಿಕೆಯಿಂದ ಮುಖ ತಗ್ಗಿಸಿಕೊಂಡಿದ್ಲು. ಅವನ ಎದುರು ಕುಳಿತಿದ್ದರೂ ಅವನ ಕಣ್ಣುಗಳು ನೇರವಾಗಿ ನೋಡಲು ಅವಳಿಗೆ ಆಗ್ತಾ ಇರಲಿಲ್ಲ. ಅನುಷಾ ಅವನು ಮೃದುವಾಗಿ ಕರೆದಿದ್ದ. ಅವಳು ಸ್ವಲ್ಪ ಕಣ್ಣೆತ್ತಿ ಮತ್ತೆ ಕೆಳಗಿಟ್ಟಿದ್ಲು. ಅವಳ ಮನಸ್ಸಿನಲ್ಲಿ ಬೇಸರ, ನೋವು, ಭಯ ಯಾವುದು ಇದೆ ಎಂದು ಅವಳನ್ನೇ ಕೇಳಬೇಕು ಅಂತ ಅನ್ನಿಸ್ತಾ ಇತ್ತು. ಹೇಗಿದೆ, ಏನಾದರೂ ಒತ್ತಡ ಆಗ್ತಿದೆಯಾ ಎಂದು ಅವನು ತಾಳ್ಮೆಯಿಂದನೇ ಕೇಳಿದ್ದ. ಅವಳು ಒಂದು ಚುಟುಕು ನಗು ನಕ್ಕಳು. ಇಲ್ಲ, ಸ್ವಲ್ಪ ನಾಚಿಕೆ ಮಾತ್ರ ಅಂತ ಹೇಳ್ತಾಳೆ. ಮಹೇಶ್ ಕೂಡ ನಗುತ್ತಾ, ಅದು ಸಹಜ. ನಾವು ಹತ್ತಿರವಾಗೋದು ನಿಧಾನವಾಗಿ, ಒಂದೊಂದು ದಿನ ಅಂತ ಹೇಳಿದ್ದ. ಅವನ ಈ ಒಂದು ವಾಕ್ಯಕ್ಕೆ ಅನುಷಾಳ ಮನಸ್ಸಿನಲ್ಲಿದ್ದ ಒತ್ತಡ, ನೋವು ಕಣ್ಮರೆಯಾಯಿತು. ಅವಳು ನಿಧಾನವಾಗಿ ತಲೆಯನ್ನ ಎತ್ತಿ ಅವನನ್ನು ನೋಡಿದ್ಲು. ಅವರಿಬ್ಬರ ಕಣ್ಣುಗಳು ಮೊದಲ ಬಾರಿ ಶಾಂತವಾಗಿ, ನೆಮ್ಮದಿಯಾಗಿ, ಧೈರ್ಯವಾಗಿ ಒಂದಾಗಿ ನೋಡಿಕೊಂಡವು. ಅವನು ಬೆಡ್ ಲ್ಯಾಂಪ್ ಅಂದರೆ ಬೆಡ್ ಸೈಡ್ ಲ್ಯಾಂಪನ್ನು ಆನ್ ಮಾಡಿದ್ದ. ಮೃದುವಾದ ಹಳದಿ ಬೆಳಕು ಇಬ್ಬರ ಮುಖಗಳನ್ನು ಬೆಳಗಿಸ್ತಾ ಇತ್ತು. ನೀನು ಅಡುಗೆ ಇಷ್ಟ ಅಂತ ಹೇಳಿದ್ಯಲ್ಲ, ಯಾವ ಡಿಶ್ ಜಾಸ್ತಿ ಇಷ್ಟ ಅಂತ ಕೇಳಿದ್ದ. ಹಲಸಿನ ಪಾಯಸ ಮಾಡೋದು ಅಂದರೆ ಇಷ್ಟ, ಅವಳು ನಾಚಿಕೆಯಿಂದ ನಗುತ್ತಾ ಉತ್ತರ ನೀಡಿದ್ಲು. ಅವನು ಬೆಚ್ಚಿ ಬಿದ್ದರೂ ಕೈ ಬಿಡಲಿಲ್ಲ. ಸ್ವಲ್ಪ ಧೈರ್ಯ ಕೊಟ್ಟು ಅವಳ ಮೇಲೆ ಒಂದು ಹೊದಿಕೆಯನ್ನು ಹೊದಿಸಿದ್ದ. ಈ ಕ್ಷಣದಲ್ಲಿ ಇಬ್ಬರಿಗೂ ಒಂದೇ ಭಾವವಿತ್ತು, ಇದೇ ನಮ್ಮ ಹೊಸ ಜೀವನದ ಶುರು ಅಂತ. ಅಷ್ಟರಲ್ಲಿ ಹೊರಗೆ ಒಂದು ನಿಗೂಢವಾದ ಶಬ್ದ ಕೇಳಿಬಂತು. ಮಹೇಶ್ ತಟ್ಟನೆ ತಿರುಗಿ ನೋಡಿದ್ದ. ಶಬ್ದ ಮತ್ತೆ ಮತ್ತೆ ಕೇಳಿಸ್ತಾ ಇತ್ತು. ಬಾಗಿಲ ಬಳಿ ಯಾರೋ ನಿಧಾನವಾಗಿ ತಟ್ಟುತ್ತಿರುವಂತೆ ಟಕ್ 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 ಟಕ್. ಇಷ್ಟು ಹೊತ್ತಿಗೆ ಯಾರು? ಅವನು ಗೊಂದಲದಲ್ಲಿ ಕೇಳಿದ್ದ. ಅನುಷಾ ಕೂಡ ನಡುಗಿದ್ಲು. ಯಾರಿರಬಹುದು, ಎಲ್ಲರೂ ಮಲಗಿದ್ರಲ್ಲ ಎಂಬ ಶಬ್ದ ಮತ್ತೆ ಬಂತು. ಈ ಬಾರಿ ಸ್ವಲ್ಪ ಗಟ್ಟಿಯಾಗಿ ಟಕ್ ಟಕ್ ಶಬ್ದ ಬಂತು. ಮಹೇಶ್ ಬಾಗಿಲಿನ ಕಡೆ ನಡೆಯುವಾಗ ಅವನ ಮನಸ್ಸಿನಲ್ಲಿ ಒಂದು ವಿಚಿತ್ರವಾದ ಭಯ ಹುಟ್ಟುಕೊಳ್ತು. ಅಲ್ಲಿಗೆ ಬಂದು ಬಾಗಿಲನ್ನು ತೆರೆದು ನೋಡಿದಾಗ ಯಾರೂ ಕಾಣಲಿಲ್ಲ, ಒಬ್ಬ ಅತಿಥಿಯೂ ಇರಲಿಲ್ಲ. ಆದರೆ ಬಾಗಿಲಿನ ಕೆಳಗೆ ಒಂದು ಸಣ್ಣ ಕವರ್ ಮಾತ್ರ ಬಿದ್ದಿತ್ತು. ಆ ಕವರ್ ತೆಗೆದು ತೆರಿತಾನೆ ಒಳಗೆ ಒಂದು ಚಿಕ್ಕದಾದ ಚೀಟಿ ಇತ್ತು. ಅದರಲ್ಲಿ ಏನೇನೋ ಬರೆಯಲಾಗಿತ್ತು. ಅದನ್ನು ಓದೋಕೆ ಶುರು ಮಾಡಿದಾಗ ಅವನಿಗೆ ನಿಜಕ್ಕೂ ಶಾಕ್ ಆಯಿತು. ಈ ಮದುವೆ ನಿನಗೆ ಸುರಕ್ಷಿತ ಅಲ್ಲ, ನಂಬಬೇಡ ಯಾರನ್ನು. ಮಹೇಶ್ ಬೆಚ್ಚಿ ಬಿದ್ದ. ಅನುಷಾ ನಡುಗಿದ್ದ ಕಣ್ಣಿನಿಂದ ನೋಡ್ತಾ ಇದ್ಲು. ಮೊದಲ ರಾತ್ರಿ ಪ್ರೀತಿ ತುಂಬಿತ್ತು. ಆದರೆ ಈಗ ರಹಸ್ಯದ ಮಹೇಶ್ ಚೀಟಿಯನ್ನ ಓದ್ತಾ ಇದ್ದಾನೆ. ಅವನ ಹೃದಯದ ಬಡಿತ ವೇಗವಾಗಿತ್ತು. ಈ ಸಣ್ಣ ಬರಹದ ಹಿಂದೆ ಅಡಗಿರುವ ಭಯ ದೊಡ್ಡದಾಗಿತ್ತು. ಈ ಮದುವೆ ನಿನಗೆ ಸುರಕ್ಷಿತ ಅಲ್ಲ, ಯಾರನ್ನು ನಂಬಬೇಡ. ಅನುಷಾ ಹತ್ತಿರ ಬಂದು ಕೇಳಿದ್ಲು, ಏನು ಬರೆದಿದೆ ಅದರಲ್ಲಿ ಮಹೇಶ್ ಅಂತ. ಅವನು ತಟ್ಟನೆ ಅವಳ ಕಡೆ ನೋಡಿದ. ಅವಳ ಮುಖದಲ್ಲಿ ನಿಜವಾದ ಭಯ ಇತ್ತು. ಮಹೇಶ್ ಚೀಟಿಯನ್ನ ಮಡಚಿ ಜೇಬಿಗೆ ಹಾಕಿದ್ದ. ಏನಿಲ್ಲ, ಬೇರೆ ಯಾರಿಗೋ ಬಿದ್ದಿರೋ ಜಾಹೀರಾತಾಗಿರಬಹುದು. ಅವನು ಬಲವಂತವಾಗಿ ನಕ್ಕಿದ್ದ. ಆದರೆ ಅನುಷಾ ಮಾತ್ರ ಅದನ್ನು ನಂಬಲೇ ಇಲ್ಲ.
ಅವನು ಏನನ್ನೋ ಮುಚ್ಚಿಡ್ತಿದ್ದಾನೆ ಎನ್ನುವುದು ಅವಳಿಗೆ ಸ್ಪಷ್ಟವಾಗಿಯೇ ಇತ್ತು. ಕೋಣೆಗೆ ಹಿಂತಿರುಗಿದರೂ ಇಬ್ಬರ ಮನಸ್ಸು ಅದೇ ಚೀಟಿಯ ಕಡೆಯೇ ಇತ್ತು. ಮಹೇಶ ಮನಸ್ಸಿನಲ್ಲಿ ಒಂದೇ ಪ್ರಶ್ನೆ, ಇಷ್ಟು ಹೊತ್ತಿಗೆ ಬಂದವರ್ಯಾರು, ಈ ಕವರನ್ನು ಇಲ್ಲಿಗೆ ಹಾಕಿದವರ್ಯಾರು ಅಂತ. ಆ ರಾತ್ರಿ ಎರಡು ಗಂಟೆ ಹದಿನೇಳು ನಿಮಿಷ ಮಹೇಶ್ಗೆ ನಿದ್ರೆಗೆ ಜಾರೋಕೆ ಸಾಧ್ಯವೇ ಆಗ್ತಿಲ್ಲ. ಯಾರು, ಏಕೆ, ಹೇಗೆ ಎಂಬ ಆಲೋಚನೆಗಳು ಮನಸ್ಸಿನಲ್ಲೇ ಓಡಾಡ್ತಾ ಇದ್ದಾವೆ. ಸ್ವಲ್ಪ ಹೊತ್ತಿನ ಬಳಿಕ ಟಕ್ ಮತ್ತೆ ಶಬ್ದ, ಈ ಬಾರಿ ಕಿಟಕಿಯ ಹತ್ತಿರ. ಮಹೇಶ್ ಎಚ್ಚರದಿಂದ ಎದ್ದು ಕಿಟಕಿಯ ಬಳಿ ಹೋದ. ಹೊರಗೆ ಯಾರೂ ಇರಲಿಲ್ಲ. ಆದರೆ ಹಳ್ಳಿಯ ರಸ್ತೆಯ ಬದಿಯಲ್ಲಿ ಗೋಡೆಯ ಹತ್ತಿರ ಒಬ್ಬ ಅಂಧಕಾರದ ನೆರಳು ನಿಂತಿರುವುದನ್ನು ನಿಖರವಾಗಿ ನೋಡ್ತಾನೆ. ಅಲ್ಲಿ ಯಾರೋ ಇದ್ರು, ಯಾರೋ ಅವನ ಮನೆಯನ್ನ ನೋಡ್ತಾ ಇದ್ರು. ಅವನ ಬೆನ್ನುಮೂಳೆಯ ಮೂಲಕ ಚಳಿ ಓಡಿ ಹೋಗಿತ್ತು. ಅನುಷಾ ಕೂಡ ಆ ಕ್ಷಣ ಎಚ್ಚರಗೊಂಡ್ಲು. ಮಹೇಶ್, ಯಾರದು, ಯಾಕೆ? ಗೊತ್ತಿಲ್ಲ, ನೀನು ಒಳಗೆ ಇರು. ನೆರಳು ತಲೆ ತಗ್ಗಿಸಿ ನಿಧಾನವಾಗಿ ಹೊರಟೋಯ್ತು. ಮಹೇಶ್ ತಕ್ಷಣ ಕಿಟಕಿಯನ್ನು ತೆರೆದು ಹೊರಗೆ ನೋಡ್ದ. ಆದರೆ ಒಂದು ಅಂಶವನ್ನು ಬಿಟ್ಟರೆ ಆ ನೆರಳಿನ ಬಗ್ಗೆ ಇನ್ನೇನು ಗುರುತು ಇರಲಿಲ್ಲ. ಮನೆಯ ಕಾಂಪೌಂಡ್ ಗೋಡೆಯ ಮೇಲೆ ಒಂದು ಕಪ್ಪು ಚಿಹ್ನೆ. ಅದು ರಕ್ತದಂತೆ ಕಾಣುವ ಕೆಂಪು ಬಣ್ಣದಲ್ಲಿ ಬರೆಯಲಾಗಿತ್ತು, ಎಂ ಒನ್. ಮಹೇಶ ಗಾಬರಿಯಾಗಿ, ಎಂ ನನ್ನ ಹೆಸರಾ ಅನ್ನೋದು ಏನೋ ಅವನಿಗೆ ನಡುಕ ಶುರುವಾಗಿತ್ತು. ಮುಂದಿನ ಬೆಳಗ್ಗೆ ಮತ್ತೊಂದು ಶಾಕ್. ಹೊರಗೆ ಎಲ್ಲವೂ ಸಾಮಾನ್ಯ, ಆದರೆ ಮಹೇಶ್ ಮನಸ್ಸು ಮಾತ್ರ ಶಾಂತವಾಗಿರಲಿಲ್ಲ. ಬೆಳಗ್ಗೆ ಒಂಬತ್ತಕ್ಕೆ ಮಾನಸಿಕವಾಗಿ ಸ್ಥಿರವಾಗಲು ಹೊರಗೆ ವರಂಡಾಗೆ ಹೋದ. ಅಲ್ಲಿ ಮನೆಯ ನಾಯಿಯು ಏನೋ ವಾಸನೆ ಶೋಧಿಸುತ್ತಾ ಕೂರ್ತಾ ಇತ್ತು. ಮಹೇಶ್ ಹತ್ತಿರ ಹೋದ. ಕೆಳಗೆ ಏನೋ ಹೊಳೆಯುವ ಚಿಕ್ಕ ಪೆಂಡೆಂಟ್ ಬೇರೆ ಇತ್ತು. ಅದನ್ನು ಎತ್ತಿ ನೋಡಿದಾಗ ಅವನ ಕಣ್ಣುಗಳು ನಿಶ್ಚಲವಾದವು. ಪೆಂಡೆಂಟ್ ಮೇಲೆ ಚಿಕ್ಕ ಅಕ್ಷರಗಳನ್ನು ಬರೆಯಲಾಗಿತ್ತು, ಎ ಒನ್ ಅಂತ. ಎ ಅಂದರೆ ಅನುಷಾ. ಮಹೇಶ್ ತಲೆ ಸುತ್ತಿದಂದ ಸುತ್ತಿದ ಹಾಗಾಯಿತು. ಯಾರಿದನ್ನು ಹಾಕಿದ್ರು? ಎಂ ಒನ್ ಮತ್ತು ಎ ಒನ್ ಅವರಿಬ್ಬರ ಹೆಸರಿನ ಮೊದಲ ಅಕ್ಷರಗಳು. ಏನೋ ದೊಡ್ಡದೊಂದು ಯೋಜನೆ ನಡೀತಿದೆಯಲ್ಲ, ಯಾರಾದರೂ ಅವರನ್ನು ಗುರಿ ಮಾಡ್ತಿದ್ದಾರಾ? ಮಹೇಶ್ ಪೆಂಡೆಂಟ್ ನೋಡ್ತಿದ್ದ ಹಾಗೆ ದುಂಡಾದ ಲಾಕೆಟನ್ನು ಮೆಲ್ಲಗೆ ತೆರೆದ. ಒಳಗೆ ಬರಹ, One by seven the first mark. Mahesh ಬೆಚ್ಚಿಬಿದ್ದ. One by seven ಅಂದರೆ ಇನ್ನೂ ಆರು ಬರ್ತವ್ಯಾ? ಇದು ಯಾರಾದರೂ ಮಾಡುವ ಸಾಮಾನ್ಯ ಪ್ರ್ಯಾಂಕ್ ಅಂತೂ ಅಲ್ಲ, ಇದು ವ್ಯವಸ್ಥಿತವಾದ ಪ್ಲ್ಯಾನ್ ಅಂತ ಎಚ್ಚರಿಕೆ ಸಿಕ್ತು. ಮಹೇಶ್ ಈಗ ಅನುಷಾಳ ಕಡೆ ತಿರುಗಿ ನೋಡಿದ್ದ. ಅವಳು ಅಡುಗೆ ಮನೆಯಲ್ಲಿ ಚಹಾ ಮಾಡ್ತಾ ಇದ್ಲು. ಸಾಮಾನ್ಯವಾಗಿ, ಸರಳವಾಗಿ, ನವಿರಾದ ನಗುವಿನಿಂದ. ಅಂದರೆ ಮಹೇಶನ ಮನಸ್ಸಿನಲ್ಲೊಂದು ಕ್ಷಣ ಚಳಿ ಓಡಿತು. ಅವಳಿಗೆ ಗೊತ್ತಾ ಏನೋ ಇದೆ, ಸುಮ್ಮನೆ ಕಾಕತಾಳೀಯ ಅಂತೂ ಖಂಡಿತ ಅಲ್ಲ. ಅವಳು ತಿರುಗಿ ಚಹಾ ಎಂದು ನಗುತ್ತಾ ಕೇಳಿದ್ಲು. ಆ ನಗು ಇಂದು ಮಹೇಶ್ಗೆ ಮೊದಲ ಬಾರಿಗೆ ಕೊಂಚ ಅಪರಿಚಿತವಾಗಿ ಅನ್ನಿಸ್ತು.
ಸೂರ್ಯ ಕೆಳಗೆ ಇಳಿಯುತ್ತಾ ಹಳೆಯ ಹಳ್ಳಿ ರಸ್ತೆಗೆ ಕಿತ್ತಳೆ ಬಣ್ಣ ಹರಿ ಹರಿಯುತ್ತಿದ್ದ. ಅದೇ ಸಮಯದಲ್ಲಿ ಒಬ್ಬ ಮಧ್ಯವಯಸ್ಕ ಮಹಿಳೆ ಮನೆಗೆ ಬಂದ್ಲು. ಮುಖದಲ್ಲಿ ಆತಂಕ. ಅನುಷಾ ಇದ್ದಾಳಾ ಎಂದು ನೇರವಾಗಿಯೇ ಕೇಳಿದ್ಲು. ಮಹಿಳೆ ಹೆಸರನ್ನ ಹೇಳಲಿಲ್ಲ. ನನಗೆ ಅವಳನ್ನ ನೋಡಿ ಮಾತಾಡಬೇಕು, ಖಾಸಗಿ ಮಾತು ಅಂತ ಅಂದ್ಲು. ಮಹೇಶ್ ಒಳಗಿನಿಂದ ಕೇಳುತ್ತಿದ್ದ. ಅವನ ಹೃದಯ ಬಡಿತ ವೇಗವಾಗಿ ಬಡ್ಕೊಳ್ತಾ ಇದೆ. ಅನುಷಾಳ ಭೂತಕಾಲದವರು ಯಾರು? ಯಾರಿದು? ಅನುಷಾ ಹೊರಬಂದ್ಲು. ಅವಳ ಮುಖ ಕ್ಷಣದಲ್ಲೇ ಬಣ್ಣ ಬದಲಾದ ಹಾಗೆ ಬದಲಾಯಿತು. ಅವಳು ಈ ಮಹಿಳೆಯನ್ನ ನೋಡಿದ ಕ್ಷಣ ಆಶ್ಚರ್ಯ, ಭಯ, ನೆನಪು ಎಲ್ಲವೂ ಕಣ್ಣಿನಿಂದ ಹೊರಬಿದ್ವು. ನೀನಾ? ನೀನಿಲ್ಲಿ? ಅನುಷಾ ಧ್ವನಿ ನಡುಗಿತ್ತು. ಅವರು ಮನೆಯ ಪಕ್ಕದ ಜಮೀನಿನ ಕಡೆ ಹೋಗಿ ಮಾತಾಡೋಕೆ ಶುರು ಮಾಡಿದ್ರು. ಮಹೇಶ ಕಿಟಕಿಯಿಂದ ಕಣ್ಣಿಟ್ಟ. ಮಹಿಳೆ ಕೂಗುವಂತಾಗಿ, ನೀನು ನನಗೆ ಹೇಳದೆ ಮದುವೆಯಾದೆ, ಅವನಿಗೆ ನಿಜ ಹೇಳಿದ್ದೀಯಾ ಅಂತ ಕೇಳಿದ್ಲು. ಅನುಷಾ ಕಣ್ಣೀರಿನಿಂದ, ಭಯದಿಂದ, ದಯವಿಟ್ಟು ಹೀಗೆ ಮಾತಾಡಬೇಡಿ, ಇದು ಇನ್ನು ಯಾರಿಗೂ ಹೇಳಬಾರ್ದು, ಇದು ಮುಗಿದು ಹೋದ ಕತೆ, ಮುಗಿದು ಹೋಗಿದೆ, ಫಿನಿಶ್ ಅಂತ ಹೇಳ್ತಾಳೆ. ಏನದು? ಮಹೇಶ್ನ ಹೃದಯ ಒಂದು ಬಡಿತ ತಪ್ಪಿತ್ತು. ಅನುಷಾ ಯಾರಿಂದ ಏನನ್ನ ಯಾಕೆ ಮುಚ್ಚಿಡ್ತಿದ್ದಾಳೆ? ಆ ಮಹಿಳೆ ಕೊನೆಯ ಎಚ್ಚರಿಕೆ ಕೊಟ್ಟಳು. ಸರಿ, ನಿನಗೆ ಗೊತ್ತು, ಮಾಡುವುದನ್ನು ಸರಿಯಾಗಿ ಮಾಡು, ತಪ್ಪಿದ್ರೆ ಮೊದಲಿನ ಹಾಗೆ ಆಗ್ತದೆ. ಮಹೇಶ್ ಆ ಕೊನೆಯ ಸಾಲು ಕೇಳಿ ನಡುಗಿದ್ದ. ಮೊದಲಿನ ಹಾಗೆ ಎಂದರೇನು? ಏನಾಗಿತ್ತು? ಅನುಷಾಳ ಭೂತಕಾಲದಲ್ಲಿ ಗಂಭೀರವಾಗಿದ್ದು ಏನೋ ಆಗಿದೆ. ಅವಳು ಒಳಗೆ ಬಂದಾಗ ಅವಳ ಮುಖ ಕೃತಕ ನಗು. ಮಹೇಶ್, ಚಹಾ ಮಾಡ್ತೀನಿ. ಅವಳು ನವಿರಾಗಿ ನಕ್ಕಿದ್ರೂ ಕೂಡ ಅವಳ ಕಣ್ಣಿನ ಹಿಂದೆ ಒಂಥರ ಕತ್ತಲೆಯ ನೆರಳು ಆವರಿಸಿತ್ತು. ಹಠಾತ್ ಅನುಷಾಳ ಫೋನ್ ವೈಬ್ರೇಟ್ ಆಯಿತು. ಅವಳು ಕಾಲ್ ಕಾಣ್ತಿದ್ದ ಹಾಗೆ ಕಣ್ಣಲ್ಲಿ ಭಯ. ಅವಳು ಪಡಸಾಲೆಗೆ ಹೋಗಿ ಧ್ವನಿ ಕಡಿಮೆ ಇಟ್ಟು ಮಾತಾಡ್ತಾ ಇದ್ದಾಳೆ. ಮಹೇಶ್ ನಿಸ್ಸೀಮವಾಗಿ ಹತ್ತಿರ ಹೋಗಿ ಕೇಳಲು ಪ್ರಯತ್ನಿಸ್ತಾನೆ. ಅನುಷಾ, ಇಲ್ಲ ಇಲ್ಲ, ನಾನು ಪ್ರಾಮಿಸ್ ಮಾಡಿದ್ದೀನಿ, ಮತ್ತೆ ಇಂತಹ ಆಗೋ ಇಂತಹದ್ದೆಲ್ಲ ಆಗೋದಿಲ್ಲ, ದಯವಿಟ್ಟು ಅವರು ಕಣ್ಣಿಗೆ ಬೀಳಬೇಡಿ ಅಂತ ಹೇಳಿ, ಇದು ಮದುವೆಯ ಹೊಸ ಮನೆ. ಅವಳು ಕಾಲ್ ಮುಗಿಸಿ ತಿರುಗಿದಾಗ ಮಹೇಶ್ ನಿಂತಿದ್ದ. ಅವಳು ಗಾಬರಿಗೊಂಡ್ಲು. ಯಾರ ಫೋನು? ಮಹೇಶ್ ತುಂಬ ಶಾಂತವಾಗಿಯೇ ಕೇಳಿದ್ದ. ಅವನ ಮಾತಿನ ಶಾಂತತೆಗಿಂತ ಒಳಗಿನ ಕೋಪ ಹೆಚ್ಚಾಗಿಯೇ ಇತ್ತು. ಅನುಷಾ ಕಣ್ಣಿಟ್ಟು ನಗಲು ಯತ್ನ ಮಾಡ್ತಿದ್ದಾಳೆ. ಯಾರು? ಯಾರೂ ಇಲ್ವಲ್ಲ? ಹಳ್ಳಿಯ ಸಂಬಂಧಿ. ಮಹೇಶ್ ಅವಳ ಕಣ್ಣುಗಳಿಗೆ ನೇರವಾಗಿ ನೋಡಿದ. ನನಗೆ ಅನಿಸೋದಿಲ್ಲ ಅದು ಯಾರೂ ಇಲ್ಲ ಅಂತ. ಅವಳ ಕಂಠ ದಣಿದಂತೆ, ಮಹೇಶ್, ನಾನು ನಿಮಗೆ ಎಲ್ಲ ಹೇಳ್ತೀನಿ, ಆದರೆ ಈಗಲ್ಲ. ರಾತ್ರಿ ಒಂದೂವರೆ. ಮಹೇಶ್ ನಿದ್ರೆಗೆ ಬರಲಿಲ್ಲ. ಅವನ ಮನಸ್ಸಿನಲ್ಲಿ ಆಧಾರವಿಲ್ಲದ ಕವರ್, ಎರಡನೇ ಪೆಂಡೆಂಟ್, ಅಪರಿಚಿತ ಮಹಿಳೆ, ಲೇಟ್ ನೈಟ್ ಕಾಲು, ಮೊದಲಿನ ಹಾಗೆ ಆಗ್ತದೆ ಎಂಬ ಮಾತು, ಈ ಎಲ್ಲವೂ ಒಂದೇ ಕಡೆ ಸೇರಿ ಅವನನ್ನು ಕಾಡ್ತಾ ಇತ್ತು.
ಅವನು ಹೊರಗೆ ಹೊರಂಡಾಗೆ ಹೋದ. ಅಲ್ಲಿ ಮನೆ ಕಾಂಪೌಂಡ್ ಗೇಟ್ ಹತ್ತಿರ ಒಬ್ಬ ಕಪ್ಪು ಜಾಕೆಟ್ ಹಾಕೊಂಡು ನೆರಳು ನಿಂತಿತ್ತು. ಮಹೇಶ್ ಅಂತೂ ಅಲ್ಲೇ ನಿಂತು ಫ್ರೀಸ್ ಆದ. ನೆರಳು ನಿಧಾನವಾಗಿ ತಲೆ ಎತ್ತಿ ಅವನ ಕಡೆ ನೋಡ್ತು. ಹಠಾತ್ ಬೆಳಕಿನ ಕಿರಣದಿಂದ ಅವನಿಗೆ ನೆರಳಿನ ಕೈಯಲ್ಲಿ ಒಂದು ಆಬ್ಜೆಕ್ಟ್ ಕಾಣ್ತು. ಒಂದು ಚಿಕ್ಕ ಪೆಂಡೆಂಟ್. ಅದರಲ್ಲಿ ಕೆತ್ತಿದ್ದ ಎಂ ಟು ಪೆಂಡೆಂಟನ್ನು ನೆಲಕ್ಕೆ ಬಿಟ್ಟ. ಹಾಗೆಯೇ ನೆರಳು ಕತ್ತಲೆಗೆ ಓಡಿ ಮಿಶ್ರವಾಯಿತು. ಮಹೇಶ್ ಆ ಪೆಂಡೆಂಟನ್ನು ಎತ್ತಿ ಹಿಡಿದ. ಅವನ ಬೆನ್ನು ಮೂಳೆಯ ಮೂಲಕ ಮಿಂಚಿನಂತೆ ಓಡಿಹೋಯಿತು. The second mark two seven ಅಂತ. ಎರಡು ಮಾರ್ಕ್ ಕಂಪ್ಲೀಟ್ ಆಯಿತು, ಇನ್ನು ಐದು ಬಾಕಿ ಇದೆ. ಮಹೇಶ್ ನಿಧಾನವಾಗಿ ಪಿಸುಗುಟ್ಟಿದ್ದ, ಯಾರೋ ನಮ್ಮಿಬ್ಬರ ಜೀವನವನ್ನು ನಂಬರ್ ಮಾಡ್ತಾ ಇದ್ದಾರೆ ಅಂತ. ಕತೆ ಮುಂದುವರಿಯುತ್ತೆ. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಧನ್ಯವಾದ.